ಕಲಬುರಗಿಯಲ್ಲಿ ಸಚಿವ ಸಂಪುಟ ಸಭೆ, ಆರೋಗ್ಯ ಪ್ರವಾಸೋದ್ಯಮಕ್ಕೆ ಮೊದಲ ಒತ್ತು, ಕಲ್ಯಾಣ ಕರ್ನಾಟಕಕ್ಕೆ ಭರಪೂರ ಕೊಡುಗೆ ಎಂದ ಸಿದ್ದರಾಮಯ್ಯ. ಮುನಿರತ್ನ ಕೇಸ್ ಬೆನ್ನಲ್ಲೇ ಮತ್ತೊಂದು ಅಮಾನವೀಯ ಘಟನೆ, ಕಸ ತೆಗೆದುಕೊಳ್ಳಲಿಲ್ಲ ಎಂದು ಪೌರ ಕಾರ್ಮಿಕನ ಮೇಲೆ ಹಲ್ಲೆ, ಮಹಿಳೆಗೆ ಜಾತಿ ನಿಂದನೆ ಆರೋಪ. ಮಗುವಿಗೆ ಹಾಲುಣಿಸೋಕೆ ತಾಯಿಯ ಪರದಾಟ, ಸುದ್ದಿ ಬಿತ್ತರಿಸಿದ್ದ zee Kannada News ವರದಿ ಬೆನ್ನಲ್ಲೇ ಮೆಟ್ರೋ ನಿಲ್ದಾಣದಲ್ಲಿ ಶಿಶು ಆರೈಕೆ ಕೇಂದ್ರಗಳಿಗೆ ಅಸ್ತು. ರಾಷ್ಟ್ರ ರಾಜಧಾನಿಯಲ್ಲಿ ಮತ್ತೆ ಗದ್ದುಗೆ ಏರಿದ ಮಹಿಳಾ ಸಿಎಂ, ರಿಸೈನ್ ಮಾಡಿ Kejriwal out, Atishi in. Atishi dummy CM ಆಗಬಹುದು, ಸ್ವಾತಿ ಮಲಿವಾಲ್ ಟೀಕೆ. ನಾಳೆ ಜಮ್ಮು ಕಾಶ್ಮೀರ ವಿಧಾನಸಭೆ ಎಲೆಕ್ಷನ್, 24 ಕ್ಷೇತ್ರಗಳಿಗೆ 219 ಅಭ್ಯರ್ಥಿಗಳು ಪೈಪೋಟಿ. 370 ಕಾಲಂ ರದ್ದು ಬಳಿಕ ಮೊದಲ ಪ್ರಜಾಪ್ರಭುತ್ವ ಹಬ್ಬ.